ಭಾಗ್ಯಗಳ ಭಾಗ್ಯದಾತ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಎಂದು ತಾಲೂಕಿನ ಮಾಜಿ ಶಾಸಕರಾದ ಸ್ನೇಹಜೀವಿ ಎಚ್ ಪಿ ಮಂಜುನಾಥ್ ರವರು ಕಾಂಗ್ರೆಸ್ ಕಚೇರಿಯಲ್ಲಿ ಡಿಸೆಂಬರ್ ಐದರಂದು ನಡೆಯುವ ಸ್ವಾಭಿಮಾನ ಸಮಾವೇಶ ಕುರಿತು ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದ್ದು, ಮುಂದಿನ ಮೂರುವರೆ ವರ್ಷಗಳು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ. ರಾಜ್ಯದಲ್ಲಿ ನಡೆದ ಮೂರು ಕ್ಷೇತ್ರದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಜಯ ಸಾಧಿಸಿದ್ದು, ಬಿಜೆಪಿ ಜೆಡಿಎಸ್ ಪಕ್ಷದವರಿಗೆ ಅರಗಿಸಿಕೊಳ್ಳಲು ಆಗುತ್ತಿಲ್ಲ. ಬಿಜೆಪಿ ಜೆಡಿಎಸ್ನವರು ಸಿದ್ದರಾಮಯ್ಯನವರ ಸ್ವಾಭಿಮಾನಕ್ಕೆ ಧಕ್ಕೆ ತರಲು ಇಲ್ಲ ಸಲ್ಲದ ಆರೋಪ ಮಾಡಿ ಮೂಡ ಹಗರಣವನ್ನು ಎತ್ತಿಕೊಂಡಿದ್ದಾರೆ. ರಾಜ್ಯ ದೇಶ ಕಂಡ ಅತ್ಯುತ್ತಮ ರಾಜಕಾರಣಿ ಸಿದ್ದರಾಮಯ್ಯ. ಬಡವರು, ಅಲ್ಪಸಂಖ್ಯಾತರು, ಹಿಂದುಳಿದ ಹಾಗೂ ದಲಿತರ ಬಗ್ಗೆ ವಿಶೇಷ ಕಾಳಜಿ ನೀಡಿದ್ದಾರೆ. ಜಾತ್ಯತೀತ ಧರ್ಮಾತೀತ ರಾಜಕಾರಣಿ ಯಾರಾದರೂ ಇದ್ದರೆ ಅದು ಅಹಿಂದ ನಾಯಕ ಸಿದ್ದರಾಮಯ್ಯ. ನಾನು ಕಾಂಗ್ರೆಸ್ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತ ಕಟ್ಟಾಳು.
ಮಹಿಳೆಯರನ್ನೇ ವಿಶೇಷವಾಗಿ ನೀವು ಈಗ ಪಂಚಾಯತಿಗಳಿಂದೆಲ್ಲ ಮಾಡ್ತಾರೆ, ಅದಲ್ಲದೆ ಮಹಿಳೆಯರನ್ನೇ ಒಂದು ಎರಡು ಮೂರು ಬಸ್ ಮಾಡಿ, ವಿಶೇಷವಾಗಿ ಮೇಡಮ್ ಬಸ್ ಅಂತ ಇರ್ತಾನೆ, ಆ ಬಸ್ ಮಾಡಿ ಹುಣಸೂರಿಂದನೇ ಓಡಾಡೋಂಥ ಕೆಲಸ ಮಾಡ್ಕೊಳ್ಳಿ.
ಸಿದ್ದರಾಮಯ್ಯರವರ ಕೈ ಬಲಪಡಿಸಲು ಕಾಂಗ್ರೆಸ್ ಕಾರ್ಯಕರ್ತರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ನಡೆಯುವ ಸ್ವಾಭಿಮಾನ ಸಮಾವೇಶ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾಂಗ್ರೆಸ್ ಕೈಯನ್ನು ಬಲಪಡಿಸಿ ಎಂದು ಕರೆ ನೀಡಿದರು.
ಇನ್ನು ಬಾಕಿದು ಯಾವ್ಯಾವ ರೀತಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರುಗಳು ಮಾಡಿ ಯಾವ ರೀತಿ ಕಳಿಸ್ತಾರೆ, ಅದಕ್ಕೆ ಎಲ್ಲ ರೀತಿಯ
ಕುರುಬ ಸಮಾಜದ ತಾಲೂಕು ಅಧ್ಯಕ್ಷ ಡಿಕೆ ಕುನ್ನೇಗೌಡ, ಅಣ್ಣಯ್ಯ ನಾಯಕ ಪ್ರಭಾಕರ್, ನಗರಾಧ್ಯಕ್ಷ ವಕೀಲ ಪುಟ್ಟರಾಜು ಕಾರ್ಯಕ್ರಮ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಏನು ಏನಂತಾರೆ ಅದಕ್ಕೆ ಬಾನ ಪೀಸುಗಳನ್ನೆಲ್ಲ ಕೊಟ್ಟು ನಿಮ್ಮನ್ನ ಕಳಿಸ್ಕೊಡ್ಬೇಕು. ತತ್ತಿ ಗಾಡಿಗಳೆಲ್ಲ ಕೊಟ್ಟು ನಿಮ್ಮನ್ನ ಕಳಿಸ್ಕೊಡೋ ವ್ಯವಸ್ಥೆ ಕೂಡ ಅಧ್ಯಕ್ಷರುಗಳು ಮಾಡ್ತಾರೆ.
ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಬಸವರಾಜಪ್ಪ, ಚಿಕ್ಕಸ್ವಾಮಿ, ರಮೇಶ್, ಪ್ರೇಮ್ ಕುಮಾರ್, ಸುನೀತಾ, ಜಯರಾಮೇಗೌಡ, ಶಾಂತ ರಮೇಶ್, ರೇಖಾ ಮೋಹನ್, ರೇಣುಕಾ ನೇತ್ರ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ದರು.
ದಯಮಾಡಿ ಹೆಚ್ಚಿನ ಮಹೇಶ ಗೊತ್ತಾಯ್ತು ಯಾಕೆ ಹತ್ತಿದ್ದಾರೆ ಅಂದರೆ ಇನ್ನೇನೇನೋ ತಿಳ್ಕೊಬಿಡ್ಬೇಡ ಆಮೇಲೆ. ಹಾಂ, ಆ ಥರ ಎಲ್ಲನೂ ವ್ಯವಸ್ಥೆನ ಪ ಅಧ್ಯಕ್ಷರುಗಳು ಮಾಡ್ತಾರೆ.
ಸಿಆರ್.
ದಯಮಾಡಿ ಹೋಗಿ ಬನ್ನಿ. ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನ ಅಭಿಮಾನಿಗಳು ಹೊರತುಪಡಿಸಿ ಇನ್ನಿತರ ಸಂಘ ಸಂಸ್ಥೆಗಳಲ್ಲಿ ಯಾರಿದ್ದಾರೆ ಅವರು ಕುನ್ನೇಗೌಡರಿಗೆ ಅಪ್ರೋಚ್ ಮಾಡಿದ್ರೆ ಆಂಜನೇಯ ಸ್ವಾಮಿಯವರೆಲ್ಲ ಹೇಳ್ಬೋದು, ನಮಗೆ ಬಂದು ಕೇಳೋಕ್ಕಿಲ್ಲ, ನಿಮ್ಗೆ ಹೇಳ್ತಾರೆ. ಎಲ್ಲ ರೈತ ಸಂಘದವ್ರು ಎಲ್ಲ ಕೇಳಿದ್ರೆ ನೋಡಿ, ಇನ್ನು ಡಿ ಎಸ್ ಎಸ್ ಅವ್ರು ಯಾರು ಇದ್ದರೆ ಯಾವ ರೀತಿ ಅವರ ಅಭಿಮಾನಿಗಳು, ಯಾಕೆಂದರೆ ಕಾಂಗ್ರೆಸ್ಸಲ್ಲಿ ಈಗ ನನ್ನ ವೈರಿ ಮಾಡಿದ್ರು ಬೇರೆ ಕಡೆ ಇದ್ದಾರೆ, ಅಲ್ಲಿ ಅವರೆಲ್ಲ ಸಿದ್ದರಾಮಯ್ಯನವರ ಅಭಿಮಾನಿಗಳಾಗಿದ್ದಾರೆ. ಸ್ವಾಭಿಮಾನಿ ಟೀಕೆನ ಎದುರಿಸ್ದಂಗೆ ಆಗಿದೆ. ಇನ್ನೂ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಅದನ್ನು ಸಮರ್ಥವಾಗಿ ಎದುರಿಸೋ ಶಕ್ತಿ ಅವ್ರಿಗಿದೆ. ನಮ್ಮ ಒಂದು ಅಳಿಲು ಸೇವೆ, ಆ ಪುಣ್ಯಾತ್ಮ ಇವತ್ತಿನ ದಿನ ರಾಜ್ಯಕ್ಕೆ ದೇಶಕ್ಕೆ ಮಾದರಿಯಾಗಿದ್ದಾರೆ. ರಾಜ್ಯಕ್ಕೆ ಹಲವಾರು ಕಾರ್ಯಕ್ರಮಗಳನ್ನ ಭಾಗ್ಯಗಳ ಭಾಗ್ಯದಾತ, ಮೊದಲನೇ ಸಲ ಮುಖ್ಯಮಂತ್ರಿ ಆದಾಗ ಅವ್ರು ಕೊಟ್ಟಂಥ ಭಾಗ್ಯಗಳು, ಎರಡನೇ ಸಲ ಕೊಟ್ಟಂಥ ಗ್ಯಾರಂಟಿಗಳು ಎಷ್ಟೋ ಕುಟುಂಬಗಳ ನಿರ್ವಹಣೆಗೆ ಅವರ ಮುಂದೆ ಇಲ್ಲಾಂದರೆ ಯಾವ ಮಟ್ಟಕ್ಕೆ ಅವ್ರ ಜೀವನಗಳಾಗ್ತಿತ್ತೋ ಗೊತ್ತಿಲ್ಲ. ಏ ಹುಡ್ಸಿದ ಬ್ರಹ್ಮ ಹುಲ್ಲಾದರೂ ಕೊಟ್ಟು ಮೇಯಿಸ್ತಾನೆ ಅಂತಂದರೆ ಹಂಗಲ್ಲ, ನಾನು ಇದ್ದಾಗ ನಾನು ಹೇಗೆ ನಿಭಾಯಿಸಿದೆ ಅನ್ನೋದು ಭಾಳ ಮುಖ್ಯ ಆದಂಥದ್ದು. ಟೀಕೆಗಳು ಮಾಡ್ತವ್ರೆ ವಿರೋಧ ಪಕ್ಷದ ಡೈಲೆಕ್ಟಿಕ್ಸು, ಅದೇ ನಂದಾಯ್ತಲ್ಲ ಕತೆ. ಕಾಲು ಮುಗಿದ್ರು ಏನಣ್ಣ ಹಿಂಗೆ ಮಾಡ್ಬಿಡ್ರೆ ತಪ್ಪು ನೀನು ಮಾಡಿದ್ದು ಅಂತಾರೆ. ಬೈರು ಏನಮ್ಮ ಮಗನ ಹಿಂಗಂತೆಲ್ಲ ಅಂತ ಬೈದ್ರು ಹಂಗಂತಲ್ಲ, ಹಂಗಾಗೋಯ್ತೆ ಸಿದ್ದರಾಮಯ್ಯನ ಪರಿಸ್ಥಿತಿ. ಗ್ಯಾರಂಟಿಗಳು ಕೊಟ್ಟವ್ರೆ, ವಿರೋಧ ಪಕ್ಷದವ್ರು ಏನಂತಿದ್ರು ಅಷ್ಟು ದಿನನೂ, ಏ ಗ್ಯಾರಂಟಿ ಕೊಟ್ಟು ಹಾಳು ಮಾಡಿಬಿಡ್ತಾವ್ರೆ, ಗ್ಯಾರಂಟಿ ಕೊಟ್ಟು ಇದು ಮಾಡ್ತಾ ಇದ್ದಾರೆ, ಗ್ಯಾರಂಟಿ ಕೊಟ್ಟು ಪಾಪರ್ ಮಾಡ್ತಾವ್ರೆ ಸರ್ಕಾರನ, ಗ್ಯಾರಂಟಿ ಕೊಟ್ಟು ಸೋಂಬೇರಿ ಮಾಡ್ತಾವ್ರೆ ಎಲ್ಲ ಮಾತಾಡ್ತಾಯಿದ್ರು. ಮೊನ್ನೆ ಕೇಂದ್ರ ಸರ್ಕಾರದ ಗೈಡ್ಲೈನ್ಸು, ಕೇಂದ್ರ ಸರ್ಕಾರದ ಏನು ಇದ್ರ ಪ್ರಕಾರ, ನಾರಮ್ಸ್ ಪ್ರಕಾರ A P L B P L ಕಾರ್ಡನ್ನ ಪರಿಷ್ಕರಣೆ ಮಾಡಿದ್ದಾರೆ. ಅದರಲ್ಲಿ ಒಂದು ಲಕ್ಷ ಕಾರ್ಡ್ಗೆ ಒಂದು ಆರುನೂರು ಜನದ್ದು ತಪ್ಪಾಗಿದೆ, ವಿ ಏನೋ ಆರ್ ಐಯೋ ಇವ್ರು ಕೊಟ್ಟಂಥ ರಿಪೋರ್ಟು ಯಾವುದೋ ಒಂದು, ಅದಕ್ಕೆ ಕಾರಣಗಳು ಬೇರೆ ಇದೆ. ಆದರೂ ಟಿ ವಿಲಿ ಬಂದ ತಕ್ಷಣ ಅವಾಗೇನಂತವ್ರೆ, ಏ ಅವರಿಂದ ಅಕ್ಕಿ ಕಿತ್ಕೋತಾ ಇದ್ದೀರಿ, ಅವರಿಂದ ರೇಷನ್ ಕಿತ್ಕೋತಾ ಇದ್ದೀರಿ, ಕೊಟ್ಟರೆ ಕೊಟ್ಟು ಹಾಳಾಯ್ತಾ ಮಾಡ್ತಾ ಇದ್ದೀರಿ ಅಂತೀರಿ, ಕೊಡದೆ ಹಿಂಗೆ ಮಾಡಿದ್ರೆ ಅಯ್ಯೋ ಕೊಡ್ತಾ ಇದ್ದಾರೆ ನೀವು ಕಿತ್ಕೋತೀರಿ. ಈ ಥರ ಎರಡು ಥರನೂ ಮಾತಾಡೋ ಅಂತ ಡ್ಯೂಯಲ್ ವ್ಯಕ್ತಿತ್ವ ಇರೋಂಥ ಬಿ ಜೆ ಪಿ ದಳದ ಸರ್ಕಾರಗಳ ಇದು ಪಕ್ಷಗಳು ಈ ರೀತಿ ಮಾತಾಡ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಈಗಿನ